ವೈಶಾಖ ಮೇಲೆ ಕೋಪನ ಮಾಡ್ಕೊಂಡಿದ್ದಾನೆ ರಾಮಾಚಾರಿ. ಯಾಕೆಂದ್ರೆ ವೈಶಾಖ ಬಣ್ಣ ಬಯಲಾಗುವಂತ ಟೈಮ್ ಬಂದಿದೆ. ಅದೇ ರೀತಿ ಈಗ ಚಾರು ಕೂಡ ಫೋರ್ಸ್ ಅನ್ನ ಮಾಡ್ತಾ ಇದ್ದಾಳೆ ಕಿಟ್ಟಿ ಹತ್ರ. ಹೀಗಾಗಿ ಯಾವೊಂದು ಟೈಮ್ ನಲ್ಲಿ ಬೇಕಾದ್ರೂ ವೈಶಾಖ ಬಣ್ಣ ಬಯಲು ಹಾಕ್ಬೋದು. ರಾಮಾಚಾರಿ ಕೋಪ ಮಾಡ್ಕೊಳ್ಳೋದು ಗ್ಯಾರಂಟಿ, ಒಂದು ಸತ್ಯ ಎಲ್ಲವೂ ಕೂಡ ಗೊತ್ತಾದ್ರೆ. ಯಾಕೆಂದ್ರೆ ತುಂಬಾ ಒಂದು ದೊಡ್ಡ ಸತ್ಯವೇ ಒಂದು ಅಡಗಿದೆ. ರಾಮಾಚಾರಿಗೆ ಯಾವ ಸತ್ಯವೂ ಕೂಡ ಪಾಪ ಗೊತ್ತೇ ಇಲ್ಲ. ವೈಶಾಖ ಇಷ್ಟೊಂದು ಕೆಟ್ಟವಳು ಅಂತ ವಿಚಾರ ತಿಳಿದ್ರೆ ಆತ ನೆಕ್ಸ್ಟ್ ಲೆವೆಲ್ ಕೋಪ ಮಾಡ್ಕೊಳ್ಳೋದು ಗ್ಯಾರಂಟಿ. ಪಾಪ ಆಚಾರ್ಯರಿಗೂ ಕೂಡ ಎಷ್ಟು ತಿಂಗಳಾಗೋಯ್ತು ನೋಡಿ, ಸುಮಾರು ಒಂದು ಆರು ತಿಂಗಳಿಂದ ಆಚಾರ್ಯರು ಅದೇ ರೀತಿ ಇದ್ದಾರೆ, ಮಾತನಾಡ್ತಾನೂ ಇಲ್ಲ, ಏನು ಇಲ್ಲ, ಅದೇ ಒಂದು ಮೌನ ಅಂತಾನೆ ಹೇಳ್ಬೋದು. ಕುತ್ಕೊಂಡೇ ಕುತ್ಕೊಂಡೇ ನಟನೆ ಕೂಡ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಸತ್ಯ. ರಾಮಾಚಾರಿಗೆ ಗೊತ್ತಾದ್ರೆ ಆತ ಕಂಪ್ಲೀಟ್ ಆಗಿ ಕೋಪ ಆಗೋದು, ಕೆಂಡಮಂಡಲವಾಗೋದು ಖಂಡಿತವಾಗಿಯೂ ಕೂಡ ನಡೆದೇ ನಡೆಯುತ್ತೆ. ವೈಶಾಖ ಸತ್ಯ ಮುಂಚೆ ಮೊದಲು ಗೊತ್ತಾಗ್ಬೇಕು, ನಂತರ ಆಕೆಗೆ ಕಂಪ್ಲೀಟ್ ಆಗಿ ಒಂದು ಬೆಂಡ್ ಎತ್ಬೇಕು, ಮನೆಯಿಂದ ಆಚೆ ಓಡಿಸ್ಬೇಕು. ಇವೆಲ್ಲ ಬದಲಾವಣೆಗಳು, ಟ್ವಿಸ್ಟ್ಗಳು ಕೂಡ ಬರಬೇಕಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದು ನೆರವೇರುತ್ತಾ? ರಾಮಾಚಾರಿ ಇದು ವೈಶಾಖನ ಮನೆಯಿಂದ ಆಚೆ ಕಳಿಸ್ತಾನ, ಬೈತಾನ, ಏನಾಗ್ಬೋದು ಅಂತ. ಒಟ್ಟಿನಲ್ಲಿ ವೈಶಾಖ ಬೇಗ ಸಿಕ್ಕಿ ಬೀಳ್ಬೇಕು ಅಂತಾನೆ ಅಭಿಮಾನಿಗಳು ಸಹ ಬಯಸ್ತಾ ಇರೋದು. ಆದಷ್ಟು ಬೇಗ ಅದು ನೆರವೇರ್ಲಿ ಅಂತ ಜನರು ಕೂಡ ಕೇಳ್ಕೊತಾ ಇದ್ದಾರೆ. ಈಗ ತಾನೇ ಒಳ್ಳೊಳ್ಳೆ ಟ್ವಿಸ್ಟ್ ಗಳು ಕೂಡ ಸ್ಟಾರ್ಟ್ ಆಗಿದೆ. ಮುಂದೆ ಖಂಡಿತವಾಗಿಯೂ ಕೂಡ ಒಂದು ದೊಡ್ಡ ಟ್ವಿಸ್ಟ್ ಕಾದಿದೆ ಅಂತಾನೆ ಹೇಳ್ಬೋದು.